ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಮ್ಮೊಮ್ಮೆ ನಮ್ಮ ಕಾನೂನನ್ನ, ನಮ್ಮ ಈ ವ್ಯವಸ್ಥೆಯನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಈ ಮಾತನ್ನ ಹೇಳೋದಕ್ಕೆ ಕಾರಣ, janardhan reddy ಅಪರಾಧಿ ಅಂತ CBI court ಬಹಳ ಸ್ಪಷ್ಟವಾಗಿ ತೀರ್ಪನ್ನು ಕೊಟ್ಟಿತ್ತು. ತೀರ್ಪನ್ನು ಕೊಟ್ಟಿದ್ದು ಯಾವಾಗ ಹೇಳಿ? ಮೇ 6ನೇ ತಾರೀಕು. ಜೊತೆಗೆ 7 ವರ್ಷಗಳ ಕಾಲ ಕೋರ್ಟ್ ಶಿಕ್ಷೆಯನ್ನ ಪ್ರಕಟ ಮಾಡಿತ್ತು. ಈಗ ನಾವು ಜೂನ್ 11ನೇ ತಾರೀಕಿನಲ್ಲಿ ಇದ್ದೇವೆ. ಮೇ 6ರಿಂದ ಜೂನ್ 11ನೇ ತಾರೀಕಿಗೆ ಹೆಚ್ಚು ಕಡಿಮೆ ಒಂದು ತಿಂಗಳು 5 ದಿನ ಆಗಿರಬಹುದು. ಆದರೆ ಅಷ್ಟರ ಒಳಗಾಗಿ ಜನಾರ್ದನ ರೆಡ್ಡಿಗೆ ಇದೀಗ ಜಾಮೀನು ಸಿಕ್ಕಿದೆ, ಅವರ ಶಿಕ್ಷೆಯೂ ಕೂಡ ರದ್ದುಗೊಂಡಿದೆ. ಹೀಗಾಗಿ janardhan reddy ಜೈಲಿಂದ ರಿಲೀಸ್ ಆಗ್ತಾ ಇದ್ದಾರೆ. ಕೋರ್ಟ್ ಹೇಳಿದ್ದು 7 ವರ್ಷಗಳ ಕಾಲ ಜೈಲು ಶಿಕ್ಷೆ ಅಂತ ಹೇಳಿ. ಆದ್ರೆ ಇದೀಗ janardhan reddy ಕೇವಲ ಒಂದೇ ತಿಂಗಳಿಗೆ ಅಪರಾಧಿ ಅಂತ ತೀರ್ಪು ಬಂದಿದ್ರೂ ಕೂಡ ಕೇವಲ ಒಂದೇ ತಿಂಗಳಿಗೆ ಇದೀಗ ಜೈಲಿನಿಂದ ರಿಲೀಸ್ ಆಗ್ತಿದ್ದಾರೆ ಅಥವಾ ಜೈಲಿನಿಂದ ಹೊರಗಡೆ ಬರ್ತಾ ಇದ್ದಾರೆ. ನಾನಿಲ್ಲಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನ ನಿಂದಿಸ್ತಾ ಇಲ್ಲ ಅಥವಾ ನ್ಯಾಯಾಂಗ ನಿಂದನೆಯನ್ನ ಮಾಡ್ತಾ ಇಲ್ಲ. ಆದ್ರೆ ನಮ್ಮ ವ್ಯವಸ್ಥೆಯ ಬಗ್ಗೆ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ನಮ್ಮ ವ್ಯವಸ್ಥೆ ಇರೋದೇ ಹೇಗೆ? ಇದು ನಮ್ಮ ಭವ್ಯ ಭಾರತ, ಇದು ನಮ್ಮ ಅದ್ಭುತವಾದಂಥ ದೇಶ, ಇದು ನಮ್ಮ ಅದ್ಭುತವಾದಂಥ ಕಾನೂನು. ನಾವ್ಯಾರೂ ಕೂಡ ಇದನ್ನ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ನಮ್ಮಲ್ಲಿ ಯಾರು ಬೇಕಾದರೂ ಹೇಗೆ ಬೇಕಾದರೂ ದೇಶವನ್ನ ಲೂಟಿ ಹೊಡಿಬಹುದು, ಹೇಗೆ ಬೇಕಾದ್ರೂ ಇಲ್ಲಿ ಭ್ರಷ್ಟಾಚಾರವನ್ನ ಮಾಡಬಹುದು, ಏನು ಬೇಕಾದ್ರೂ ಮಾಡೋದಕ್ಕೆ ನಮ್ಮ ದೇಶದಲ್ಲಿ ನಮಗೆ ಅದ್ಭುತವಾದಂಥ ಅವಕಾಶ ಇದೆ. ಆ ಕಾರಣಕ್ಕಾಗಿ ರಾಜಕಾರಣಿಗಳಿಂದ ಹಿಡಿದು ಅಧಿಕಾರಿಗಳವರೆಗೆ ಯಾರಿಗೂ ಕೂಡ ಭಯ ಇಲ್ಲ. ಬಡವರು ಬಡವರಾಗ್ತಾನೆ ಇದ್ದಾರೆ, ಶ್ರೀಮಂತರು ಶ್ರೀಮಂತನಾಗ್ತಾನೆ ಹೋಗ್ತಿದ್ದಾರೆ, ತುಳಿಸಿಕೊಳ್ಳುವವರು ತುಳಿಸಿಕೊಳ್ತಾನೆ ಇದ್ದಾರೆ, ತುಳಿಯುವವರು ಬಹಳ ಧೈರ್ಯದಿಂದ ಬಹಳ ಖುಷಿಯಿಂದ ಜನರನ್ನ ತುಳಿತಾನೆ ಇದ್ದಾರೆ. ಯಾಕಂದ್ರೆ ಅಂಥದ್ದೊಂದು ವ್ಯವಸ್ಥೆಯಲ್ಲಿ ನಾವು ನೀವು ಎಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಏನ್ ಹಾಗಾದ್ರೆ ಜನಾರ್ದನ್ ರೆಡ್ಡಿಗೆ ಸಂಬಂಧಪಟ್ಟಾಗ ಏನ್ ಬೆಳವಣಿಗೆ ಆಗ್ತಾ ಇದೆ ಅದನ್ನು ಗಮನಿಸ್ತಾ ಹೋಗೋಣ. ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದ ಹಾಗೆ ಮೇ 6ನೇ ತಾರೀಕು CBI court ಬಹಳ ಸ್ಪಷ್ಟವಾಗಿ ತೀರ್ಪನ್ನು ಕೊಟ್ಟಿತ್ತು. janardhan reddy ಹಾಗೆ ಇತರ ಮೂವರ ವಿರುದ್ಧ ತನಿಖೆ ಎಲ್ಲವೂ ಕೂಡ ನಡೆದು ಅಂತಿಮವಾಗಿ ಶಿಕ್ಷೆಯೂ ಕೂಡ ಪ್ರಕಟ ಆಗಿತ್ತು. ಅಷ್ಟೂ ಮಂದಿಯೂ ಕೂಡ ಅಪರಾಧಿಗಳು ಅಂತ ಹೇಳಿ ಕೋರ್ಟ್ ತೀರ್ಪನ್ನ ಪ್ರಕಟ ಮಾಡಿತ್ತು. ಅಷ್ಟು ಮಾತ್ರ ಅಲ್ಲ, 7 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಿತ್ತು. ಜೊತೆಗೆ ಒಂದು ಅಮೌಂಟ್ ಫೈನ್ ಅನ್ನ ಕೂಡ ಅವರಿಗೆ ಹಾಕಲಾಗಿತ್ತು. ಇದರಿಂದಾಗಿ janardhan reddy ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಶಾಸಕ ಸ್ಥಾನದಿಂದಲೂ ಕೂಡ ಅನರ್ಹರಾಗಿದ್ರು. ಇನ್ನೇನು ಸ್ವಲ್ಪ ದಿನಕ್ಕೆ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಘೋಷಣೆ ಆಗುವ ಹಂತದಲ್ಲೂ ಕೂಡ ಇತ್ತು. ಇಷ್ಟರ ಮಟ್ಟಿಗೆ ಬೆಳವಣಿಗೆ ಎಲ್ಲವೂ ಕೂಡ ಆಗಿತ್ತು. ಅದಾದ ಬಳಿಕ janardhan reddy ಚಂಚಲಗೊಂಡ ಜೈಲು ಸೇರುವಂತ ಪರಿಸ್ಥಿತಿಯೂ ಕೂಡ ಎದುರಾಗಿ ಬಿಟ್ಟಿತ್ತು. ಅದಾದ ನಂತರ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ ರೀತಿಯಲ್ಲಿಯೇ ಅವರು ಹೈಕೋರ್ಟ್ ಮೊರೆ ಹೋಗ್ತಾರೆ ಅಥವಾ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. CBI ಕೋರ್ಟ್ನ ತೀರ್ಪನ್ನ ರದ್ದುಗೊಳಿಸಬೇಕು ಅಥವಾ ಶಿಕ್ಷೆಯನ್ನ ರದ್ದುಗೊಳಿಸಬೇಕು, ಅದೇ ರೀತಿಯಾಗಿ ಜಾಮೀನು ಕೊಡಬೇಕು ಅಂತ ಹೇಳಿ ಹೈಕೋರ್ಟ್ಗೆ ಮನವಿಯನ್ನ ಮಾಡ್ತಾರೆ. ಅಂತಿಮವಾಗಿ ವಿಚಾರಣೆ ನಡೆದಿತ್ತು. ಇವತ್ತು ತೆಲಂಗಾಣ ಹೈಕೋರ್ಟ್ ತನ್ನ ತೀರ್ಪನ್ನ ಪ್ರಕಟ ಮಾಡಿದೆ.
Janardhana ರೆಡ್ಡಿಗೆ ಷರತ್ತುಬದ್ಧ ಜಾಮೀನನ್ನ ಕೊಟ್ಟಿದೆ. CBI court ವಿಧಿಸಿದಂತಹ ತೀರ್ಪನ್ನ ಅಥವಾ ಶಿಕ್ಷೆಯನ್ನ ಇದೀಗ ಅಮಾನತಿನಲ್ಲಿ ಇಡಲಾಗಿದೆ ಅಥವಾ ರದ್ದುಗೊಳಿಸುವಂತ ಕೆಲಸವನ್ನ ಮಾಡಿದೆ. ಇನ್ನು ಮುಂದೆ ಜನಾರ್ದನ್ ರೆಡ್ಡಿಗೆ ಸಂಬಂಧಪಟ್ಟಂತ ಆ obalapuram mining case ತನಿಖೆ ಅಥವಾ ವಿಚಾರಣೆ ಹೈಕೋರ್ಟ್ ಹಂತದಲ್ಲಿ ನಡೀತಾ ಹೋಗುತ್ತೆ. ಸದ್ಯಕ್ಕೆ ಜನಾರ್ದನ್ ರೆಡ್ಡಿಗೆ ಫುಲ್ ರಿಲೀಫ್, ಜೈಲಿಂದ ರಿಲೀಸ್, ಶಿಕ್ಷೆ ರದ್ದುಗೊಂಡಿದೆ, ಜಾಮೀನು ಸಿಕ್ಕಂತಾಗಿದೆ. ತಾವು ಕಳೆದುಕೊಂಡಿದ್ದಂತ ಆ ಶಾಸಕ ಸ್ಥಾನವನ್ನ ಕೂಡ janardhan reddy ವಾಪಸ್ ಪಡೆದುಕೊಳ್ತಾ ಇದ್ದಾರೆ. ತಮ್ಮ ವಿಧಾನಸಭಾ ಕ್ಷೇತ್ರವನ್ನ janardhan reddy ಮತ್ತೊಮ್ಮೆ ಇದೀಗ ಪ್ರತಿನಿಧಿಸಲಿದ್ದಾರೆ. ಜನಾರ್ದನ್ ರೆಡ್ಡಿಗೆ ಸದ್ಯಕ್ಕಂತೂ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದಾಗಲೇ ಇಂಥದ್ದೊಂದು ತೀರ್ಪನ್ನು ನಿರೀಕ್ಷೆ ಮಾಡಲಾಗಿತ್ತು. ಹಿಂದೆ ಸತೀಶ್ ಸೈಲ್ ಕಾಂಗ್ರೆಸ್ನ ಶಾಸಕನ ವಿಚಾರದಲ್ಲೂ ಕೂಡ ಹಾಗಿತ್ತು, ಬೇರೆ ಬೇರೆ ವಿಚಾರದಲ್ಲೂ ಕೂಡ ಇದೇ ರೀತಿಯಲ್ಲಿ ಆಗಿಬಿಟ್ಟಿತ್ತು. janardhan reddy ವಿರುದ್ಧ ಕೇಳಿ ಬಂದಂತ ಆರೋಪ ಅಂದ್ರೆ ಬರೋಬ್ಬರಿ 884 ಕೋಟಿಯಷ್ಟು ಲೂಟಿ ಹೊಡೆದಂತ ಆರೋಪ. ದೇಶದ ಸಂಪತ್ತು, ಮತ್ತೊಮ್ಮೆ ಕೇಳಿಸಿಕೊಳ್ಳಿ, 884 ಕೋಟಿ, 23 ಲಕ್ಷ ಟನ್ ಅದಿರನ್ನ ಕಿತ್ತದಂತ ಅಥವಾ ಅದನ್ನ ಲೂಟಿ ಅಥವಾ ಕೊಳ್ಳತನ ಮಾಡಿದಂತ ಆರೋಪ janardhan reddy ವಿರುದ್ಧ ಇತ್ತು. ಆದ್ರೆ ಇದೀಗ janardhan reddy ಎಲ್ಲದರಿಂದಲೂ ಕೂಡ ಫುಲ್ ರಿಲೀಫ್ ಅನ್ನ ಪಡೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನನಗೆ ಅನ್ಸೋದೇನಪ್ಪ ಅಂದ್ರೆ, ಯಾವ ಕಾರಣಕ್ಕಾಗಿ ಹಾಗಾದ್ರೆ ಕೋರ್ಟ್ಗಳೆಲ್ಲವೂ ಕೂಡ ಸುದೀರ್ಘವಾಗಿ ವಿಚಾರಣೆ ನಡೆಸಿ ಶಿಕ್ಷೆಯನ್ನ ಪ್ರಕಟ ಮಾಡಬೇಕು, ಕೋರ್ಟ್ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಬೇಕು ಅಂತ ಅನ್ಸೋದಿಕ್ ಹೋಗುತ್ತೆ. ಯಾಕಂದ್ರೆ CBI court ಈ ಪ್ರಕರಣವನ್ನ ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿತ್ತು ಅಥವಾ ಗಮನಿಸಿತ್ತು. ಅದೆಲ್ಲವನ್ನು ಕೂಡ ನೀಟಾಗಿ ಗಮನಿಸಿ ಈ ಕಳ್ಳತನದಲ್ಲಿ ಅಥವಾ ಲೂಟಿಯಲ್ಲಿ janardhan reddy ಪಾತ್ರ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ತನ್ನ ಅಭಿಪ್ರಾಯದಲ್ಲಿ ಹೇಳಿ ಕೋರ್ಟ್ ಶಿಕ್ಷೆಯನ್ನ ಪ್ರಕಟ ಮಾಡಿತ್ತು. ಅಷ್ಟು ಮಾತ್ರ ಅಲ್ಲ, ಅವತ್ತು ಜಡ್ಜು ಜನಾರ್ದನ್ ರೆಡ್ಡಿಯನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ರು ಕೋರ್ಟ್ ಆವರಣದಲ್ಲಿಯೇ. janardhan reddy ಅವತ್ತು ಜಡ್ಜ್ ಹತ್ರ ಕೇಳ್ತಾರೆ, ನಾನು ಸಮಾಜ ಸೇವೆ ಮಾಡ್ತಿದ್ದೇನೆ, ನಾನು ಶಾಸಕ, ನಾನು ಜನಪ್ರತಿನಿಧಿ, ಈಗಾಗಲೇ ಒಂದಷ್ಟು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದೇನೆ ನಾನು, ಹೀಗಾಗಿ ಶಿಕ್ಷೆಯ ಪ್ರಮಾಣವನ್ನ ಕಡಿತಗೊಳಿಸಬೇಕು ಅಂತ. ಆಗ ಜಡ್ಜ್ ಸಿಟ್ಟಿನಲ್ಲಿ ಹೇಳ್ತಾರೆ, ನೀವು ಬರೀ 7 ವರ್ಷ ಅಲ್ಲ, ಜೀವಾವಧಿ ಶಿಕ್ಷೆಯನ್ನ ಅನುಭವಿಸೋದಕ್ಕೆ ಅರ್ಹರಿದ್ದೀರಿ, ನಿಮಗೆ ಯಾವುದೇ ವಿನಾಯಿತಿಯೂ ಕೂಡ ಇಲ್ಲ, ನಿಮ್ಮನ್ನ ಜೈಲಿಗೆ ಕಳಿಸ್ತಾ ಇದ್ದೇವೆ ಎನ್ನುವ ರೀತಿಯಲ್ಲಿ ಜಡ್ಜ್ ಬಹಳ ಸ್ಪಷ್ಟವಾಗಿ ಆ ಸಂದರ್ಭದಲ್ಲಿ ಹೇಳಿದ್ರು. ಆಗ janardhan reddy ಜಡ್ಜ್ ಮಾತುಗಳನ್ನ ಕೇಳಿ ಭಾವುಕರಾಗಿದ್ರಂತೆ. ಜಡ್ಜ್ ಆ ರೀತಿಯಾಗಿ ಸಿಟ್ಟಾಗೋದಕ್ಕೆ ಕಾರಣ ಒಂದು, janardhan reddy ಮಾಡಿದಂತ ತಪ್ಪು, ದೇಶದ ಸಂಪತ್ತನ್ನ ಲೂಟಿ ಹೊಡೆದಿದ್ದು, ಭ್ರಷ್ಟಾಚಾರವನ್ನು ಎಸಗಿದ್ದು ಒಂದಾದ್ರೆ, ಮತ್ತೊಂದು ಸುಪ್ರೀಂ ಕೋರ್ಟ್ನ ಜಡ್ಜ್ಗೆ ಲಂಚದ ಆಮಿಷವನ್ನ ಒಡ್ಡಿದ್ದು, ಇದೆಲ್ಲವನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ಜಡ್ಜ್ ಆ ರೀತಿಯಾಗಿ ಕಟುವಾದಂತ ಮಾತನ್ನ ಹೇಳಿದ್ರು. ಆ ಕಾರಣಕ್ಕಾಗಿ janardhan reddy ಜೈಲು ಸೇರುವಂತ ಪರಿಸ್ಥಿತಿ, ಅವ್ರ ರಾಜಕೀಯ ಜೀವನವೇ ಅಂತ್ಯ ಆಯ್ತು ಎನ್ನುವಂತ ಹಂತಕ್ಕೆ ಎಲ್ಲವೂ ಕೂಡ ಹೋಗಿತ್ತು. ಆದ್ರೆ ಇದೀಗ ಎಲ್ಲರಿಂದಲೂ ಕೂಡ janardhan reddy ಮುಕ್ತ ಆಗಿಬಿಟ್ಟಿದ್ದಾರೆ. ಹೀಗಾಗಿ ಜಡ್ಜ್ ತರಾಟೆಗೂ ಅರ್ಥ ಇಲ್ಲ, CBI ಕೋರ್ಟಿನ ತೀರ್ಪಿಗೂ ಕೂಡ ಅರ್ಥ ಇಲ್ಲ. janardhan reddy ರಾಜಕೀಯ ಜೀವನ ಮತ್ತೊಮ್ಮೆ ಆರಂಭ ಆಗ್ತಾ ಇದೆ. CBI ಕೋರ್ಟೆ ಬಹಳ ಸ್ಪಷ್ಟವಾಗಿ ಅಪರಾಧಿ ಅಂತ ಹೇಳಿದ ಮೇಲೂ ಕೂಡ ಅಥವಾ ದೇಶದ ಸಂಪತ್ತನ್ನ ಲೂಟಿ ಹೊಡೆದಿದ್ದಾರೆ ಅಂತ ಹೇಳಿದ ಮೇಲೂ ಕೂಡ janardhan reddy ಇದೀಗ ಮತ್ತೊಮ್ಮೆ ಶಾಸಕ ಸ್ಥಾನವನ್ನ ಪಡೆದುಕೊಳ್ತಾ ಇದ್ದಾರೆ. ಆರಾಮಾಗಿ ಇದೀಗ ಕ್ಷೇತ್ರದಲ್ಲಿ ಓಡಾಡ್ತಾರೆ, ಮತ್ತೊಮ್ಮೆ ಜನರ ಪ್ರತಿನಿಧಿ ಅಂತ janardhan reddy ಅನ್ಸ್ಕೊಳ್ತಾರೆ. ಇದು ಭವ್ಯ ಭಾರತ, ಅದ್ಭುತವಾದಂಥ ಭಾರತ, ಅದ್ಭುತವಾದಂಥ ದೇಶ. ಇದು ನಮ್ಮ ವ್ಯವಸ್ಥೆ. ಈ ವ್ಯವಸ್ಥೆ ಒಳಗಡೆ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಏನ್ ಹೇಳಬೇಕು ಗೊತ್ತಿಲ್ಲ. ಈಗ janardhan reddy ಪ್ರಕರಣವನ್ನು ಒಮ್ಮೆ ಗಮನಿಸ್ಬಿಡೋಣ, ಏನಿದು ಪ್ರಕರಣ ಅಂತ ಹೇಳಿ. ಬಂಧುಗಳೇ, janardhan reddy ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಓರ್ವ ಕಾನ್ಸ್ಟೇಬಲ್ ಮಗ. ಅಂತಹ janardhan reddy ಕೋಟಿ ಕೋಟಿ ಒಡೆಯನಾಗ್ತಾನೆ. ಲೆಕ್ಕಕ್ಕಿಲ್ಲದಷ್ಟು ಆಸ್ತಿ, ಲೆಕ್ಕಕ್ಕಿಲ್ಲದಷ್ಟು ಆಸ್ತಿ. ಅವರ ಮಗಳ ಮದುವೆ ಹೇಗ್ ಮಾಡಿದ್ರು, ಅವರ ಮನೆ ಹೇಗಿತ್ತು, ಯಾವ ರೀತಿಯಾಗಿ ವೈಭವದ ಜೀವನವನ್ನ ನಡೆಸಿದ್ರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅದನ್ನ ಮತ್ತೊಮ್ಮೆ ಬಿಡಿಸಿ ಹೇಳಬೇಕಾದಂತ ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ತೀನಿ. ಆರಂಭದಲ್ಲಿ ಒಂದು ಫೈನಾನ್ಸ್ ಕಂಪನಿ ಅಂತ ಶುರು ಮಾಡ್ಕೊಂಡಿದ್ದಂಥವ್ರು janardhan reddy, ಅದರಲ್ಲಿ ಸಣ್ಣ ಪುಟ್ಟ ಲಾಭವನ್ನು ಪಡಿತಾರೆ. ಅದಾದ ಬಳಿಕ ಸುಷ್ಮಾ ಸ್ವರಾಜ್ ಚುನಾವಣೆ, ಬಳ್ಳಾರಿ ಚುನಾವಣೆಯಲ್ಲಿ janardhan reddy, ಶ್ರೀರಾಮುಲು ಎಲ್ಲರೂ ಕೂಡ ತುಂಬಾ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಅನ್ನ ಮಾಡ್ತಾರೆ. ಅದಾದ ಬಳಿಕ janardhan ರೆಡ್ಡಿಗೆ ರಾಜಕೀಯ ನಂಟು ಕೂಡ ಬೆಳೆಯುತ್ತೆ. ಅದೇ ರಾಜಕೀಯ ನಂಟಿನಲ್ಲಿ ಈ ಗಣಿಗಾರಿಕೆಯ ಲೈಸೆನ್ಸ್ ಅನ್ನ ಕೂಡ janardhan reddy ಪಡೆದುಕೊಳ್ತಾರೆ. ಆಗ janardhan ರೆಡ್ಡಿಗೆ ಈ ಗಣಿಗಾರಿಕೆಯ ಅನುಮತಿಯನ್ನ ಕೊಡುವಂತಹ ಸಂದರ್ಭದಲ್ಲೇ ಎಲ್ಲ ನಿಯಮವನ್ನ ಕೂಡ ಗಾಳಿಗೆ ತೂರ್ಲಾಗಿತ್ತು ಎನ್ನುವಂತ ಆರೋಪ ಕೇಳಿ ಬಂದಿತ್ತು. ಸಾಕಷ್ಟು ಮಂದಿ ಅರ್ಜಿ ಸಲ್ಲಿಸಿದ್ರು ಕೂಡ ಅವರೆಲ್ಲ ಅರ್ಜಿಯನ್ನ ಕೂಡ ತಿರಸ್ಕರಿಸಿ janardhan ರೆಡ್ಡಿಗೆ ಆ ಸಂದರ್ಭದಲ್ಲಿ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಸಾಕಷ್ಟು ಅಧಿಕಾರಿಗಳು ಅಥವಾ ಇಡೀ ವ್ಯವಸ್ಥೆಯೇ ಅದರಲ್ಲಿ ಭಾಗಿಯಾಗಿತ್ತು ಅನ್ನೋದನ್ನ ನೀವು ಈಗಾಗಲೇ ಕೇಳಿರ್ತೀರಿ. ಅಂಥದ್ದೊಂದು ಗಂಭೀರವಾದಂತ ಆರೋಪ ಕೇಳಿ ಬಂದಿರುತ್ತೆ. ಅಂತಿಮವಾಗಿ janardhan ರೆಡ್ಡಿಗೆ ಎಲ್ಲಿ ಅವಕಾಶವನ್ನು ಮಾಡಿಕೊಡಲಾಗುತ್ತೆ ಅಂದ್ರೆ, ಕರ್ನಾಟಕ ಹಾಗೆ ಆಂಧ್ರ ಪ್ರದೇಶದ ಗಡಿ ಭಾಗ ಆಗಿರುವಂತಹ ಓಬಳಾಪುರಂ ಬೆಟ್ಟದಲ್ಲಿ ಗಣಿಗಾರಿಕೆಗೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಮತ್ತೊಂದು ಹಿರೇಹಳ್ಳ ಎನ್ನುವಂತ ಒಂದು ಪ್ರದೇಶ ಇರುತ್ತೆ, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಗಣಿಗಾರಿಕೆಗೆ ಅವಕಾಶ ಇರುತ್ತೆ. ಆರಂಭದಲ್ಲಿ ಅನುಮತಿ ಕೊಟ್ಟ ಪ್ರಕಾರವೇ janardhan reddy ಆ ಚೌಕಟ್ಟಿನ ಒಳಗಡೆ ಗಣಿಗಾರಿಕೆಯನ್ನು ನಡೆಸ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ, ವಿಶೇಷವಾಗಿ ಚೀನಾದಲ್ಲಿ, ಒಲಿಂಪಿಕ್ ಸಂದರ್ಭ ಅನ್ಸುತ್ತೆ, ಚೀನಾದಲ್ಲಿ ವಿಪರೀತ ಡಿಮ್ಯಾಂಡ್ ಶುರುವಾಗುತ್ತೆ ಅದಿರಿಗೆ. ಆಗ ಅದರಲ್ಲೂ ಕೂಡ ಕಬ್ಬಿಣಕ್ಕೆ ಎಲ್ಲದಕ್ಕೂ ಕೂಡ ವಿಪರೀತ ಡಿಮ್ಯಾಂಡ್ ಶುರುವಾಗುತ್ತೆ. 1 to double ಬೆಲೆ ಬರುತ್ತೆ. ಉದಾಹರಣೆಗೆ ಮೊದಲು ಒಂದು ಟನ್ನಿಗೆ 10, ಸುಮ್ಮನೆ ಉದಾಹರಣೆ ಕೊಡ್ತಾ ಇರೋದು, ಒಂದು ಟನ್ನಿಗೆ 10 ರೂಪಾಯಿ ಕೊಡ್ತಾ ಇದ್ರೆ ಇದ್ದಕ್ಕಿದ್ದ ಹಾಗೆ ಅದು 1000 ರೂಪಾಯಿ ರೈಸ್ ಆಗುತ್ತೆ. ಸಹಜವಾಗಿ janardhan ರೆಡ್ಡಿಗೆ ಆಸೆ ಜಾಸ್ತಿ ಆಗುತ್ತೆ, ಲೂಟಿ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಭೂಮಿ ತಾಯಿಯ ಇದನ್ನೇ ಬಗೆಯೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಇನ್ನೊಂದು ಉದಾಹರಣೆ ಕೊಡ್ತೀನಿ. 100 ಚದರ ಕಿಲೋಮೀಟರ್ ಜಾಗದಲ್ಲಿ ಗಣಿಗಾರಿಕೆ ಮಾಡಿ ಅಂತ ಪರ್ಮಿಷನ್ ಕೊಟ್ರೆ ಇವರು 1000 ಅಲ್ಲ, 2000 ಅಲ್ಲ, 3000 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಗಣಿಗಾರಿಕೆಯನ್ನ ಆರಂಭಿಸಿ ಬಿಡ್ತಾರೆ. ಅಂದ್ರೆ ಎಷ್ಟು ಅನುಮತಿಯನ್ನ ಕೊಟ್ಟಿದ್ರು ಅದನ್ನ ಮೀರಿ ಕಂಡ ಕಂಡ ಕಡೆಗಳಲ್ಲಿ ಕಾಡಿನ ಸರ್ವನಾಶ, ಭೂಮಿಯ ಒಡಲನ್ನ ಬಗೆಯೋದು, ಇದೆಲ್ಲವನ್ನು ಕೂಡ ಶುರು ಮಾಡ್ಕೊಂಡು ಬಿಡ್ತಾರೆ. ಎಲ್ಲೆಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ ಸಾಧ್ಯವೋ ಎಲ್ಲ ಕಡೆಗಳಲ್ಲೂ ಕೂಡ ಅಧಿಕಾರಿಗಳನ್ನು ಕೊಂಡುಕೊಳ್ತಾರೆ, ಇಡೀ ವ್ಯವಸ್ಥೆಯನ್ನ ಕೊಂಡುಕೊಂಡು ಬಿಡ್ತಾರೆ, ಎಲ್ಲವನ್ನೂ ಕೂಡ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ಗಣಿಗಾರಿಕೆ ನಡೆಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಓಬಳಾಪುರಂ ಬೆಟ್ಟದಲ್ಲಿದ್ದಂತ ಒಂದು ದೇವಸ್ಥಾನವನ್ನೇ ನಾಶಪಡಿಸಿದ್ರು ಎನ್ನುವಂತ ಆರೋಪ ಕೇಳಿ ಬರುತ್ತೆ. ಹೋಗ್ತಾ ಹೋಗ್ತಾ ಎಲ್ಲಿವರೆಗೆ ಹೋಗಿಬಿಡುತ್ತೆ ಅಂದ್ರೆ ಕರ್ನಾಟಕ ಮತ್ತು ಆಂಧ್ರದ ಗಡಿ ರೇಖೆ ಇತ್ತಲ್ಲ, ಅದನ್ನೇ ಗುರುತಿಸೋಕೆ ಸಾಧ್ಯ ಆಗ್ತಿಲ್ಲ, ಅದನ್ನೇ ಬದಲಿಸಿ ಬಿಟ್ಟಿದ್ರು ಎನ್ನುವಂತ ಆರೋಪವೂ ಕೂಡ ಕೇಳಿ ಬಂತು. ಅಂದ್ರೆ ಅಷ್ಟರ ಮಟ್ಟಿಗೆ ಭೂಮಿಯನ್ನ ಬಗೆಯೋದಕ್ಕೆ janardhan reddy ಅಂಡ್ ಪಟಾಲಂ ಶುರು ಮಾಡ್ಕೊಂಡಿರುತ್ತೆ. ಆಗ janardhan reddy ವಿರುದ್ಧ ಒಂದಷ್ಟು ಹೋರಾಟ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಎಸ್ ಆರ್ ಹಿರೇಮಠ ಅಂತವ್ರು ಹೋರಾಟ ಆರಂಭಿಸ್ತಾರೆ, ಸಾಕಷ್ಟು ಮಂದಿ ಹೋರಾಟ ನಡೆಸ್ತಾರೆ. janardhan reddy ಹೀಗೆ ಅಕ್ರಮವನ್ನು ಎಸಗ್ತಾ ಇದ್ದಾರೆ ಅಂತ ಹೇಳಿ ಸರ್ಕಾರದ ಮೇಲೂ ಕೂಡ ವಿಪರೀತವಾದಂತ ಒತ್ತಡ ಬರೋದಕ್ಕೆ ಶುರುವಾಗುತ್ತೆ. ಆಗ janardhan reddyಗೆ ಇನ್ನೊಂದು ಪ್ಲಸ್ ಏನಾಗಿತ್ತಪ್ಪ ಅಂದ್ರೆ, ಕರ್ನಾಟಕದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರ್ತಾರೆ, ಆ ಕಡೆ ಆಂಧ್ರ ಪ್ರದೇಶದಲ್ಲಿ YSR ಕಾಂಗ್ರೆಸ್ನ ರಾಜಶೇಖರ ರೆಡ್ಡಿ ಅವರು ಮುಖ್ಯಮಂತ್ರಿ ಇರ್ತಾರೆ. ಹೀಗಾಗಿ ಇಬ್ಬರು ಕೂಡ janardhan reddy ಬಹಳ ಆಪ್ತರು. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬರೋದಕ್ಕೆ janardhan reddyಯೇ ಕಾರಣ. ಹೀಗಾಗಿ ಇಲ್ಲಿ ಯಡಿಯೂರಪ್ಪನವರು ಆಪ್ತರು, ಅಲ್ಲಿ ರಾಜಶೇಖರ ರೆಡ್ಡಿ ಆಪ್ತರು, ಎಲ್ಲರ ಬೆಂಬಲವೂ ಕೂಡ janardhan reddyಗೆ ಬಹಳ ಚೆನ್ನಾಗಿ ಸಿಕ್ಕಿರುತ್ತೆ. ಆದ್ರೆ ಬರ್ತಾ ಬರ್ತಾ ಹೋರಾಟ ಜಾಸ್ತಿ ಆಗುತ್ತೆ, ಯಡಿಯೂರಪ್ಪನವ್ರ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ. ಹೀಗಾಗಿ ಆ ಒತ್ತಡಕ್ಕೆ ಬಗ್ಗಿದಂತ ಯಡಿಯೂರಪ್ಪನವರು CBI ತನಿಖೆಗೆ ಅನುಮತಿಯನ್ನ ಕೊಡ್ತಾರೆ 2009ರ ಸಂದರ್ಭದಲ್ಲಿ. CBI ಆಗ ಪ್ರಕರಣವನ್ನ ದಾಖಲಿಸಿಕೊಂಡು ವಿಚಾರಣೆ ಎಲ್ಲವನ್ನು ಕೂಡ ನಡೆಸೋದಿಕ್ಕೆ ಶುರು ಮಾಡುತ್ತೆ. ಅದೇ ಸಂದರ್ಭದಲ್ಲಿ Lokayuktha ತನಿಖೆ ಆರಂಭ ಆಗುತ್ತೆ santhosh Hegde ಅವರ ನೇತೃತ್ವದಲ್ಲಿ. santhosh Hegde ಅವರು ಒಂದು ವಿಸ್ತೃತವಾದಂತ ವರದಿಯನ್ನ ಕೊಡ್ತಾರೆ, ಹೇಗೆ ಹೇಗೆ ಲೂಟಿ ಹೊಡೆಯಲಾಗಿದೆ, ಹೇಗೆ ಹೇಗೆ ಈ ಭ್ರಷ್ಟರು ತಿಂದಿದ್ದಾರೆ ಅನ್ನೋದರ ಒಂದು ವಿಸ್ತೃತವಾದಂತ ವರದಿಯನ್ನ ಕೊಡ್ತಾರೆ. ಆ ವರದಿಯ ಆಧಾರದ ಮೇಲೆ CBI ಅಧಿಕಾರಿಗಳು ಇದ್ದಕ್ಕಿದ್ದ ಹಾಗೆ ಅತ್ಯಂತ ಗೌಪ್ಯವಾಗಿ ಒಂದು ಕಾರ್ಯಾಚರಣೆ ನಡೆಸಿ janardhan reddyಯನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅಲ್ಲಿಂದ janardhan reddyಗೆ ರಾಜಕೀಯ ವನವಾಸ ಆರಂಭ ಆಗುತ್ತೆ. ಪರಪ್ಪನಗ್ರಹಾರ ಜೈಲು, ಚಂಚಲಗುಂಡ ಜೈಲು, ಈ ರೀತಿಯಾಗಿ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. CBI ತನಿಖೆಯೂ ಕೂಡ ನಡೀತಾ ಇರುತ್ತೆ, ವಿಚಾರಣೆ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಅಂತಿಮವಾಗಿ 2015-16 ಸಂದರ್ಭದಲ್ಲಿ janardhan reddyಗೆ ಜಾಮೀನು ಸಿಗುತ್ತೆ. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಜಡ್ಜ್ಗೆ ಬೇಲ್ಗೋಸ್ಕರ ಲಂಚದ ಆಮಿಷವನ್ನ ಒಡ್ಡಿದ್ರು ಎನ್ನುವಂತ ಆರೋಪವೂ ಕೂಡ ಕೇಳಿ ಬರುತ್ತೆ. ಒಂದಷ್ಟು ವರ್ಷಗಳ ಕಾಲ janardhan reddy ಜೈಲಲ್ಲಿ ಇದ್ರು. ಅದಾದ ಬಳಿಕ ಹೊರಗಡೆ ಬರ್ತಾರೆ. ಆರಂಭದಲ್ಲಿ ಬಳ್ಳಾರಿಗೆ ಎಂಟ್ರಿಗೆ ಅವಕಾಶ ಇರೋದಿಲ್ಲ, ಬಿಜೆಪಿಯಿಂದಲೂ ಕೂಡ ಹೊರ ಹಾಕಲಾಗಿರುತ್ತೆ. ಅದಾದ ಬಳಿಕ ಬಳ್ಳಾರಿ ಎಂಟ್ರಿಗೆ ಅವಕಾಶ ಸಿಗುತ್ತೆ. ತಮ್ಮದೇ ಆದಂತ ಒಂದು ಪ್ರಾದೇಶಿಕ ಪಕ್ಷವನ್ನ ಕಟ್ತಾರೆ. ಅದಾದ ನಂತರ ಆ ಪಕ್ಷವನ್ನ ಬಿಜೆಪಿಯ ಜೊತೆಗೆ ಮರ್ಜ್ ಮಾಡ್ತಾರೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ MLA ಕೂಡ ಆಗ್ತಾರೆ. janardhan reddy ಮತ್ತೆ ಹಳೆಯ ಟ್ರ್ಯಾಕ್ ಏನಿತ್ತು ಅದಕ್ಕೆ ಮರಳಿ ಇರ್ತಾರೆ. ಭ್ರಷ್ಟಾಚಾರದ ಆರೋಪ ಇತ್ತು, ಎಲ್ಲ ಆರೋಪವೂ ಇದ್ದರೂ ಕೂಡ ಬಿಜೆಪಿಯವರು ಅವರನ್ನ, janardhan reddyಯನ್ನ ಮುಕ್ತ ಮನಸ್ಸಿನಿಂದ ಸ್ವಾಗತಿಸಿರ್ತಾರೆ. ಒಂದು ಕಡೆಯಿಂದ ಅವ್ರು ಹೇಳೋದೇನು, ನಾವು ಭ್ರಷ್ಟಾಚಾರವನ್ನ ಸಹಿಸಲ್ಲ, ನಮ್ದು ಆ ಪಕ್ಷ, ನಮ್ಮದು ಈ ಪಕ್ಷ ಅಂತ ಹೇಳಿ. ಆದ್ರೆ ಮತ್ತೊಂದು ಕಡೆಯಿಂದ ಅದೇ ಭ್ರಷ್ಟಾಚಾರದ ಆರೋಪ ಇದ್ದಂತ janardhan reddyಯನ್ನ ಮುಕ್ತ ಮನಸ್ಸಿನಿಂದ ಸ್ವಾಗತಿಸ್ತಾರೆ. ಇದರ ನಡುವೆ ಇತ್ತೀಚೆಗೆ ಮೊನ್ನೆ ತಾನೇ CBI court ಅಂತಿಮವಾಗಿ ತೀರ್ಪನ್ನ ಪ್ರಕಟ ಮಾಡಿತ್ತು. ಇದೀಗ ಅಂತಿಮವಾಗಿ ಜಾಮೀನು ಸಿಕ್ಕಿದೆ. ಏನ್ ಹೇಳಬೇಕು ಗೊತ್ತಿಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.